ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಪಿಎಫ್ ಹಣವನ್ನು ಮೊಬೈಲ್ನಲ್ಲಿ 6 ನಿಮಿಷದಲ್ಲಿ ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಜಾಸ್ತಿ ಮಾತಾಡೋದು ಬೇಡ, ಬನ್ನಿ ವಿಡಿಯೋನ ಪೂರ್ತಿ ನೋಡಿ. ಪಿಎಫ್ ಹಣವನ್ನು ಮೊಬೈಲ್ನಲ್ಲಿ ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ, ವಿಡಿಯೋ ಶುರು ಮಾಡೋಣ ಬನ್ನಿ.
ಕ್ರೋಮ್ ಪೇಜನ್ನು ಓಪನ್ ಮಾಡ್ಕೊಂಡು, ಓಪನ್ ಮಾಡ್ಕೊಂಡ್ಮೇಲೆ ನೀವು ಇಲ್ಲಿ ಸರ್ಚ್ ಬಾಕ್ಸಲ್ಲಿ UAN ಅಂತ ಟೈಪ್ ಮಾಡಬೇಕು. UAN type ಮಾಡಿದ ಮೇಲೆ ಇಲ್ಲಿ UAN EPFO ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ತನಕ ವೆಯ್ಟ್ ಮಾಡಿ. ಸ್ವಲ್ಪ ಸರ್ವರು ಇಂಟರ್ನೆಟ್ಟು ಸ್ಲೋ ಇದ್ದರೆ ಈ ರೀತಿ ಆಗುತ್ತೆ, ವೆಯ್ಟ್ ಮಾಡಿ. ಈ ರೀತಿ ಪೇಜ್ ಓಪನ್ ಆದಾಗ ಇಲ್ಲಿ ಲಾಗಿನ್ ಪೇಜ್ ತೋರಿಸುತ್ತೆ. ಇಲ್ಲಿ "Enter UAN number" ಅಂತ ಇರುತ್ತೆ. ಇಲ್ಲಿ ನಿಮ್ಮ ಹತ್ರ ಇರೋ UAN ನಂಬರ್ನ ಹಾಕಬೇಕಾಗತ್ತೆ. ಈ ರೀತಿ ಹಾಕಿದ ಮೇಲೆ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ರಿಜಿಸ್ಟರ್ ಆಗಿರೋ ಮೊಬೈಲಿಗೆ OTP ಬರುತ್ತೆ. ವೆಯ್ಟ್ ಮಾಡಬೇಕಾಗತ್ತೆ, ವೆಯ್ಟ್ ಮಾಡಿ. OTP ಬಂದ ತಕ್ಷಣ ನಿಮ್ಮ ಮೊಬೈಲಿಗೆ OTPನ ಎಂಟರ್ ಮಾಡಬೇಕಾಗತ್ತೆ. ಅದು ಸೀಕ್ರೆಟ್ ಆಗಿರುತ್ತೆ, ಯಾರ ಕಡೆನೂ ಶೇರ್ ಮಾಡಬಾರ್ದು. OTP ಬಂದಿರೋದನ್ನ ಎಂಟರ್ ಮಾಡಬೇಕಾಗತ್ತೆ. ವೆಯ್ಟ್ ಮಾಡಿ. ಪೇಜು ಸ್ವಲ್ಪ ನಿಧಾನವಾಗಿ ಓಪನ್ ಆಗ್ತಾ ಇದೆ. ಇದು ಸ್ವಲ್ಪ ಸರ್ವರು ಇಂಟರ್ನೆಟ್ ಸ್ಲೋ ಇದೆ. ನೀವು ಯಾವಾಗಲೇ ಆದ್ರೂ ಪಿಎಫ್ ಖಾತೆಯಿಂದ ಹಣವನ್ನು ಪಡಿಬೇಕು ಅಂತ ಹೇಳಿದರೆ ನಿಮ್ಮ UNA number ನಿಮಗೆ ನೆನಪಿರಬೇಕು, ಹಾಗೆಯೇ ಅದರ ಪಾಸ್ವರ್ಡ್ ನಿಮಗೆ ನೆನಪಿರಬೇಕು. ಹಾಗಿದ್ದಾಗ ಮಾತ್ರ ನಿಮಗೆ ಲಾಗಿನ್ ಆಗಲಿಕ್ಕೆ ತುಂಬ ಅನುಕೂಲಕಾರಿ ಆಗುತ್ತೆ. ಇಲ್ಲದಿದ್ದರೆ ನಿಮಗೆ UNA numbers ಇದೆ ಅಂತೇಳಿದರೆ ನೀವು ಅದರ ಪಾಸ್ವರ್ಡನ್ನು ರೀಸೆಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ಎಂಟರ್ ಮಾಡ್ತೀನಿ ಪಾಸ್ವರ್ಡನ್ನು ನಾನು. ಆಮೇಲೆ ಗೋ ಕೊಡ್ತೇನೆ. ಈ ರೀತಿ ಪೇಜ್ ಓಪನ್ ಮೇಲೆ ಈ ಕಡೆ ನೋಡಿ, ಲಾಸ್ಟ್ನಲ್ಲಿ ಸೆಟ್ಟಿಂಗ್ ಅಂತ ಇದೆಯಲ್ಲ, ಸೆಟ್ಟಿಂಗ್ ಪಕ್ಕದಲ್ಲಿ ಮೂರು ಡಾಟ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಕೆಳಗಡೆ ಆನ್ಲೈನ್ ಸರ್ವಿಸಸ್ ಅಂತ ಬರುತ್ತೆ. ಆನ್ಲೈನ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿದರೆ ಅದರ ಕೆಳಗಡೆ ಕ್ಲೈಮ್ ಫಾರಮ್ 3119 ಅಂತ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದರ ಮೇಲೆ ಕ್ಲಿಕ್ ಮಾಡಿದ ಮೇಲೆ view, manage service, online service ಮೇಲೆ ಕ್ಲಿಕ್ ಮಾಡಿ. ಮತ್ತೆ ಓಪನ್ ಆಗಲಿಲ್ಲ ಪೇಜು, ಸರ್ವರು ಸ್ವಲ್ಪ ಸ್ಲೋ ಇದೆ, ವೆಯ್ಟ್ ಮಾಡಿ. ಇಲ್ಲಿ ನೀವು ನಿಮ್ಮ ಅಕೌಂಟ್ ನಂಬರನ್ನು ಹಾಕಬೇಕಾಗತ್ತೆ. ಇಲ್ಲಿ ಅಕೌಂಟ್ ನಂಬರನ್ನು ಹಾಕಿ ನೀವು ವೆರಿಫೈ ಮಾಡ್ಕೋಬೇಕಾಗತ್ತೆ. ಅಂದರೆ ಯಾವುದು ನೀವು ಅಕೌಂಟ್ ನಂಬರ್ ಕೊಟ್ಟಿರ್ತೀರ, ಆ ಅಕೌಂಟ್ ನಂಬರ್ ಹಾಕಿ ವೆರಿಫೈ ಮಾಡ್ಕೊಳ್ಳಿ.
ನಂತರ ಇಲ್ಲಿ ಪ್ರೊಸೆಸ್ ಟು ಆನ್ಲೈನ್ ಕ್ಲೈಮ್ ಅಂತ ಇರುತ್ತೆ. ಆನ್ಲೈನ್ ಕ್ಲೈಮ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ವೆಯ್ಟ್ ಮಾಡಬೇಕು. ನಿಮ್ಮದು ಇಂಟರ್ನೆಟ್ ಸ್ಲೋ ಇತ್ತು ಅಥವಾ ವೆಬ್ಸೈಟು ಸರ್ವರು ಬ್ಯುಸಿ ಇತ್ತು ಅಂತ ಹೇಳಿದರೆ ಈ ರೀತಿ ಸುತ್ತೋದು ತುಂಬ ಟೈಮ್ ತೊಗೊಳುತ್ತೆ. ಒಂದು ನಿಮಿಷದಲ್ಲಿ ಆಗೋ ಕೆಲಸ 10 ನಿಮಿಷ ಆದರೂ ಆಗೋದಿಲ್ಲ, ಕೆಲವು ಸಲ ವೆಯ್ಟ್ ಮಾಡಬೇಕಾಗತ್ತೆ. ನಂತರ ಆಪ್ಷನ್ ಕೇಳುತ್ತೆ ಸೆಟ್ಲ್ ಫಾರಮಲ್ಲಿ. ಅಲ್ಲಲ್ಲಿ PF advance from 31 ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ವೆಯ್ಟ್ ಮಾಡಬೇಕು. ಮತ್ತು ಸರ್ವರ್ ಹಾಗೆಯೇ ನಿಧಾನವಾಗಿರುತ್ತೆ. ಈ ರೀತಿ ಆದಮೇಲೆ ಸೆಲೆಕ್ಟ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿದರೆ ನಮ್ಮ ಎಲ್ಲಿ ಕೆಲಸ ಮಾಡ್ತಾಯಿದ್ವಿ ಅದನ್ನು ತೋರಿಸುತ್ತೆ. ಅದನ್ನೇ ಸೆಲೆಕ್ಟ್ ಅಡ್ವಾನ್ಸ್ ಪ್ಯಾರ ಅಂತ ಇರುತ್ತೆ, ಅದರ ಮೇಲೆ ನಿಮಗೆ ಕೊಡೋ ಆಪ್ಷನನ್ನು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ನಾನು ಇನ್ ಲೈಸೆನ್ಸ್ ಅಂತೇಳಿ ಕೊಡ್ತೇನೆ. ಮತ್ತು ನಿಮಗೆ ಎಷ್ಟು ಬೇಕು ಅಮೌಂಟನ್ನು ಕ್ಲಿಕ್ ಮಾಡಬೇಕಾಗತ್ತೆ, ಟೈಪ್ ಮಾಡಬೇಕು. ನನಗೊಂದು 10,000 ಬೇಕು ಅಂದರೆ 10,000 ಅಂತ ಹಾಕ್ತೇನೆ. 10,000 ಹಾಕಿದ ಮೇಲೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ತೇನೆ. ಲೊಕ್ಯಾಲಿಟಿ ನಮ್ಮ ಅಡ್ರೆಸ್ಸನ್ನು ನಮ್ಮದು ಏನಿರುತ್ತೆ ಅದನ್ನು ಹಾಕ್ತಾಯಿದ್ದೀನಿ. ಸ್ಟೇಟನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಎಲ್ಲ ಡೀಟೇಲ್ಸನ್ನು ನೀವು ಹಾಕಬೇಕಾಗುತ್ತೆ. ಸ್ಟೇಟ್ ಹಾಕಬೇಕಾಗತ್ತೆ, ನಿಮ್ಮದು ಯಾವುದು ಸ್ಟೇಟ್ ಅಂತೇಳಿ ಸ್ಟೇಟನ್ನು ಹಾಕಿ. ನಂತರ ಡಿಸ್ಟಿಕನ್ನು ಹಾಕಬೇಕಾಗತ್ತೆ, ಯಾವ ಡಿಸ್ಟಿಕ್ ಅಂತ. ಸ್ವಲ್ಪ ಈಗೇನೆ ಸರ್ವರ್ ಸ್ವಲ್ಪ ಬ್ಯುಸಿ ಇರ್ತದಲ್ಲ, ಹಾಗೆಯೇ ಓಪನ್ ಆಗೋದು ಸ್ವಲ್ಪ ಲೇಟ್ ಆಗುತ್ತೆ, ವೆಯ್ಟ್ ಮಾಡಿ. ಡಿಸ್ಟಿಕ್ ನೋಡಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ ನಿಮ್ಮದು ಯಾವ ಡಿಸ್ಟಿಕ್ ಅಂತೇಳಿ. ಹಾಗೆಯೇ ಇಲ್ಲಿ ಪಿನ್ ಕೋಡ್ ಅಂತ ಕೇಳ್ತಾ ಇದೆ. ಇಲ್ಲಿ ಪಿನ್ ಕೋಡ್ ಕಾಣ್ತಾ ಇದೆಯಲ್ಲ, ನಿಮ್ಮ ಡಿಸ್ಟಿಕ್ಕಿನ ಪಿನ್ ಕೋಡನ್ನು ಹಾಕಿ. ಹಾಗೆಯೇ ನೆಕ್ಸ್ಟ್ ಕೊಡಿ. ಸಾರಿ ಸಾರಿ ಸಾರಿ, ಅದು 2 ಕೊಡಬೇಕಾಗಿತ್ತು, ಯಾಕೆಂದರೆ ನಮ್ಮದು ಜ್ಯೋತಿನಗರ ಪೋಸ್ಟ್ ಮೇಲೆ ಲೆಕ್ಕ ಆಗುತ್ತೆ. ಇಲ್ಲಿ ನೆಕ್ಸ್ಟ್ ಗೆಟ್ OTP ಅಂತ ಕೇಳ್ತಾ ಇದೆ. ಒಂದು ನಿಮಿಷ, ಇಲ್ಲೂ ಒಂದು ಸಿಟಿ ಕೇಳ್ತಾ ಇದೆ, ಸಿಟಿ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಮೊಬೈಲ್ OTP ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಫೋನಿಗೆ ಒಂದು ಸೀಕ್ರೆಟ್ OTP ಬರುತ್ತೆ, ವೆಯ್ಟ್ ಮಾಡಿ. ವೆಯ್ಟ್ ಮಾಡಬೇಕು. ಇಲ್ಲಿ ಮೊಬೈಲ್ನ OTPಯನ್ನು ಹಾಕಬೇಕಾಗತ್ತೆ. ಮೊಬೈಲ್ OTP ಹಾಕ್ಬಿಟ್ಟು valid OTP and submit claim form ಅಂತ ಕೊಟ್ಟರೆ ನಿಮ್ಮ PF ಅಕೌಂಟನ್ನ ಖಾತೆ ನಿಮಗೆ ಬರುತ್ತೆ. ಇದು ಇಷ್ಟು ಸುಲಭವಾಗಿ ಇದೆ.
ಇಲ್ಲಿ ನಾನು ಹೇಳೋದು ತುಂಬ ಲೇಟ್ ಆಯಿತು. ಯಾಕೆ ಅಂತೇಳಿದರೆ ಇಲ್ಲಿ ಸರ್ವರ್ ಸ್ಲೋ ಇದ್ದಿದ್ದ ಕಾರಣ ಪೂರ್ತಿ ಹೇಳೋಕ್ಕಾಗಲಿಲ್ಲ. ಇದರ ಬಗ್ಗೆ ಇನ್ನೊಮ್ಮೆ ಲೈವಲ್ಲಿ ಇನ್ಫಾರ್ಮೇಷನ್ನು ಸಹ ಕೊಡ್ತೇನೆ. ನನ್ನ ಲೈವು ಪ್ರತಿದಿನ 7 ಗಂಟೆಗೆ ಇರುತ್ತೆ. ತಪ್ಪದೇ ಬನ್ನಿ, ಏನೇ ಡೌಟ್ ಇದ್ದರೂ ಕೇಳ್ಕೊಂಡೋಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.